ಓಂ ಶಂ ಶನೈಶ್ಚರಾಯ ನಮಃ. ಸೊ ಶನೇಶ್ವರನ ಟ್ರಾನ್ಸಿಟ್ ಆಗ್ತಿರುವಂಥದ್ದು ಮೀನರಾಶಿಗೆ ಎರಡು ಸಾವಿರದ ಇಪ್ಪತ್ತೈದು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ಕುಂಭರಾಶಿಯಿಂದ ಮೀನರಾಶಿಯವರಿಗೆ. ಸೊ ಇದರ ಅರ್ಥ ಕುಂಭರಾಶಿಯವರು ಆಲ್ರೆಡಿ ಒಂದು ಫೇಸ್ ಆಫ್ ಶನಿಯ ಒಂದು ಟ್ರಾನ್ಸಿಟ್ನ ಮುಗಿಸ್ಕೊಳ್ತಾ ಇದ್ದೀರಾ. ಸೊ ಈಗ ಮಿಡ್ ಫೇಸ್ ಆಗುತ್ತೆ. ಯೂಶಲಿ ಸಾಡೇ ಸಾತಿ ಅನ್ನುವಂಥದ್ದು ಏನಿರುತ್ತೆ, ಫಸ್ಟ್ ಫೇಸಲ್ಲಿ ನಿಮಗೆ ತುಂಬ ಪ್ರಾಬ್ಲಮ್ಸ್ ಕೊಡುತ್ತೆ, ತುಂಬ ಅಂದರೆ ತುಂಬ ಸಮಸ್ಯೆಗಳು, ರಿಲೇಷನ್ಸ್ ಇಶ್ಯೂಸ್ ಇರ್ಬೋದು, ಫ್ಯಾಮಿಲಿ ರಿಲೇಟೆಡ್ ಇಶ್ಯೂಸ್ ಇರಬಹುದು, ಖರ್ಚುಗಳು ಎಲ್ಲಿ ಎಲ್ಲಿ ಹೋಗ್ತಿದೆ ಮೇಡಮ್, ನಾವು ಸಂಪಾದನೆ ಮಾಡ್ತಿರೋದು ಗೊತ್ತಾಗ್ತಿಲ್ಲ, ಕೆಲಸ ಕಾರ್ಯಗಳಲ್ಲಿ ನೆಮ್ಮದಿ ಇರೋದಿಲ್ಲ. ಅಂದರೆ ಒಂದು ಕಡೆ ಜಾಯ್ನ್ ಆಗಿರ್ತೀರಾ, ಜಾಬ್ ಇರಲ್ಲ ಅಂತಿಲ್ಲ, ಜಾಯ್ನ್ ಆಗಿರ್ತೀರಾ, ಜಾಬ್ ನಡೀತಿರುತ್ತೆ, ಬಟ್ ಸ್ಟಿಲ್ ಏನಂದರೆ ಅಲ್ಲೊಂದೇನೋ ಸ್ಯಾಟಿಸ್ಫ್ಯಾಕ್ಷನ್ ಅನಿಸ್ತಿರಲ್ಲ, ಏನೋ ಕಿರಿಕು, ಏನೋ ಸಮಸ್ಯೆಗಳಾಗ್ತಿರತ್ತೆ. ಬಟ್ ಈಗ ಮಿಡ್ ಫೇಸಿಗೆ ಬಂದಮೇಲೆ ಅದೆಲ್ಲ ಸ್ವಲ್ಪ ಕಡಿಮೆ ಆಗ್ಬೋದು. ಬಟ್ ಹಂಗಂತ ಹೇಳಿ ಝೀರೋ ಏನೂ ಆಗೋದಿಲ್ಲ, ಸ್ವಲ್ಪ ಕಡಿಮೆ ಆಗುತ್ತೆ, ಪರವಾಗಿಲ್ಲ ಅಂತ ಹೇಳ್ಬೋದು. ಈಗ ಟ್ರಾನ್ಸಿಟ್ ಆದ್ಮೇಲೆ ನನಗೆ ಪರವಾಗಿಲ್ವಾ ಮೇಡಮ್ ಅಂತ. ಬಟ್ ಅಷ್ಟರಲ್ಲೇ ಒಂದು ಸ್ವಲ್ಪ ದಿನಗಳಲ್ಲಿ ಏನಾಗುತ್ತೆ, ಮತ್ತೆ ರಾಹು ಕುಂಭಕ್ಕೆ ಬಂದ ಮೇಲೆ ಸಮಸ್ಯೆಗಳು ಮತ್ತೆ ಕುಂಭರಾಶಿಯವರಿಗೆ ಬಂದೇ ಬರುತ್ತೆ. ಈ ರೀತಿಯಾದ ಒಂದು karungalimala ಅಂತ ನಾನು ಹೇಳ್ತಾ ಇದ್ದೀನಿ. ತುಂಬ ವಿಶೇಷವಾಗಿರುವಂಥದ್ದು, ತುಂಬ ಅಂದರೆ ಹೇಳ್ತಾರಲ್ಲ authentic and very very beneficial. ಏನು ಮಾಡುತ್ತೆ ಮೇಡಮ್? ಮೇನಾಗಿ ತುಂಬ ಜನಗಳಿಗೆ ಸಮಸ್ಯೆ ಆಗುವಂಥದ್ದೇನು, ಕಣ್ಣು ದೃಷ್ಟಿ ಆಗುತ್ತೆ, ಫೈನಾನ್ಷಿಯಲ್ ಲಾಸಸ್ ಆಗುತ್ತೆ. ನೀವು ತುಂಬ ಜನ ಹಾಕೊಂಡಿರೋದು ಸಹ ನೋಡಿರ್ತೀರ ಈ ರೀತಿಯಾದ ಒಂದು karungalimala ಅಂತ ಹೇಳಿ. ನಾನು ಆಲ್ರೆಡಿ ಬೇರೆ ಕಾರ್ಯಕ್ರಮಗಳಲ್ಲೂ ತಿಳಿಸಿದ್ದೀನಿ. ಇದು ಮಾಲೆಯ ರೀತಿಯಲ್ಲಿ ಹಾಕ್ಕೊಳ್ಬೋದು, ಅಂದರೆ ಕತ್ತಿಗೆ ನೀವು ಧರಿಸ್ಕೋಬೋದು. ಪರಿಹಾರ, ಕಪ್ಪು ಬಟ್ಟೆ ತಗೊಳ್ಳಿ, ಕಪ್ಪು ಬಟ್ಟೆಯಲ್ಲಿ ಈ ಒಂದು ಕುದುರೆ ಲಾಲವನ್ನು ಇಟ್ಟು ಅದನ್ನು ಕಟ್ಬಿಡಿ. ಸೊ ಮಾಡಬೇಕಾಗಿರುವಂತಹ ದಿನ ಶನಿವಾರ ಮಾಡಿ.